ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ತಾಂಡವ್ ಭಾಗ್ಯ ಹಾಗೆ ಶ್ರೇಷ್ಠ ಮೂವರ ನಡುವೆ ತನ್ವಿಗಾಗಿ ಹೋರಾಟ ನಡೀತದ. ಇಲ್ಲಿ ತನ್ವಿನ ತನ್ನ ಕಪಿಮುಷ್ಟಿಗೆ ತಗೋತಿರ್ತಕ್ಕಂತಹ ಶ್ರೇಷ್ಠ ಇಲ್ಲಿ ಭಾಗ್ಯ ವಿರುದ್ಧ ಸಮರವನ್ನ ಸಾರ್ತಾಳ. ಹಾಗಿದ್ರೆ ತನ್ನ ಮಗಳನ್ನ ಕಿತ್ಕೋತಿರೋ ತಾಂಡವ್ ಮತ್ತೆ ಶ್ರೇಷ್ಠಳನ್ನ ಸುಮ್ಮನೆ ಬಿಡ್ತಾಳ ಭಾಗ್ಯ. ಈ ಕಡೆ ಭಾಗ್ಯ ಬದುಕನ್ನೇ ಛಿದ್ರಗೊಳಿಸ್ತಿರೋ ತಾಂಡವ್ ಶ್ರೇಷ್ಠಗೆ ಟಕ್ಕರ್ ಕೊಡ್ತಾರ ಭಾಗ್ಯ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರಿ ಹೇಳಿದ್ರು ಅನ್ನೋ ಒಂದೇ ಕಾರಣಕ್ಕೆ ಭಾಗ್ಯ ಆ ಒಂದು ಟ್ರಸ್ಟ್ನ ಮ್ಯಾನೇಜರ್ ಆಗ್ತಾರೆ. ಜೊತೆಗೆ ಆದೀಶ್ವರಿ ಹೇಳಿದಾದ ನಂತರ ಕೂಡ ಆ ಒಂದು ಟ್ರಸ್ಟಲ್ಲಿ ನಡ್ತಿರ್ತಕ್ಕಂಥ ಅನ್ಯಾಯವನ್ನ ತಡೆಗಟ್ಟಬೇಕು, ಮಕ್ಕಳುಗಳಿಗೆ ಅನ್ಯಾಯ ಆಗಬಾರ್ದು ಅಂತ ಯೋಚನೆ ಮಾಡಿದ ಭಾಗ್ಯ ಇಂಟರ್ವ್ಯೂಗೆ ತುಂಬ ಚೆನ್ನಾಗಿ ರೆಡಿಯಾಗಿ ಇಂಟರ್ವ್ಯೂನಲ್ಲಿ ಪಾಸ್ ಆಗಿ ಆ ಜಾಗವನ್ನು ಅಲಂಕರಿಸ್ತಾರೆ. ಇಲ್ಲಿ ಶ್ರೇಷ್ಠ ಮತ್ತೆ ಕನಿಕಾ ಇಬ್ರು ಕೂಡ ಆ ಜಾಗದಿಂದ ಭಾಗ್ಯನ ಕೆಳಗಿಳಿಸ್ಬೇಕು ಅಂತ ಯೋಚನೆ ಮಾಡಿದೆ. ಆ ಒಂದು ಕ ಟ್ರಸ್ಟ್ಗೆ ತಾನು ಕೂಡ ಜಾಯಿನ್ ಆಗಬೇಕು ಅಂತ ಶ್ರೇಷ್ಠ ಬಯಸಿದಾಗ ಕನಿಕಾ ಅದಕ್ಕೆ ಸಾಥ್ ಕೊಡ್ತಾಳೆ. ಜೊತೆಗೆ ಇಲ್ಲಿ ಆದೀಶ್ವರಿಗೆ ಕಾಲ್ ಮಾಡಿ ಕನಿಕಾ ಅಕೌಂಟ್ ಮ್ಯಾನೇಜರ್ ಪೋಸ್ಟ್ ಖಾಲಿ ಇದೆ, ಅದಕ್ಕೆ ನಾನು ಒಬ್ರನ್ನ ರೆಫರ್ ಮಾಡ್ತಾ ಇದ್ದೀನಿ, ಅದಕ್ಕೆ ಸೇರಿಸ್ಕೊಳ್ಳಿ ಅಂತ ಹೇಳಿದಾಗ ಆದೀಶ್ವರ್ ಖಂಡಿತ ನನಗೂ ಕೂಡ ಮರ್ತೋಗಿತ್ತು, ಭಾಗ್ಯ ಹತ್ರ ಒಮ್ಮೆ ಮಾತಾಡಿ ಪರ್ಮಿಷನ್ ತಗೋತೀನಿ ಅಂತ ಹೇಳ್ತಾರೆ. ನಂತರ ಭಾಗ್ಯ ಒಂದು ಆಫೀಸ್ಗೆ ಬಂದದ ಈ ರೀತಿಯಾಗಿ ಅಕೌಂಟ್ ಮ್ಯಾನೇಜರ್ನ ನಾವು ಆಯ್ಕೆ ಮಾಡ್ಕೊಂಡಿಲ್ಲ, ಬಾ ಕನಿಕಾ ಒಬ್ರನ್ನ ರೆಫರ್ ಮಾಡಿದಾಳೆ, ನೀವು ಓಕೆ ಅಂತ ಹೇಳಿದ್ರೆ ಓಕೆ, ಇಲ್ಲ ಅಂದರೆ ಬೇರೆ ಯಾರನ್ನಾದರೂ ತೆಗೆದುಕೊಳ್ಳೋಣ ಅಂತ ಹೇಳಿ ಆದೀಶ್ವರ್ ಭಾಗ್ಯಗೆ ಹೇಳಿದಾಗ ಇಲ್ಲಿ ಭಾಗ್ಯ ಖಂಡಿತವಾಗ್ಲೂ ಕನಿಕಾ ರೆಫರ್ ಮಾಡಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅವರು ಕರೆಕ್ಟಾಗೇ ಇರ್ತಾರೆ, ನೀವು ಅವರನ್ನು ತಗೋಬಹುದು, ನಂದೇನು ಕೂಡ ಅಭ್ಯಂತರ ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ಹಾಗಾಗಿ ಆ ಒಂದು ವಿಷಯವನ್ನು ಆದೀಶ್ವರ್ ಕನಿಕಾಗೆ ತಿಳಿಸ್ತಾರೆ. ಕನಿಕಾಗೆ ಫುಲ್ ಖುಷಿ ಆಗ್ಬಿಡತ್ತೆ. Because ಇಲ್ಲಿ ಕನಿಕಾ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿದ್ರು ಭಾಗ್ಯನ ಆ ಒಂದು ಕಾ ಆಫೀಸಿಂದ ಹೊರಗಡೆ ದಬ್ಬಬೇಕು, ಜೊತೆಗೆ ಭಾಗ್ಯಗೆ ಅಲ್ಲಿ ಕಿರುಕುಳ ಕೊಡಬೇಕು, ಆಕೆ ಬಬ್ಬಾ ಅನ್ನಬೇಕು, ಆ ರೀತಿ ಆಕೆಯನ್ನ ತತ್ತರಿಸಿ ಹೋಗುವಂತ ಮಾಡಬೇಕು ಅಂತ. ಅದೇ ಕಾರಣಕ್ಕೆ ಇಲ್ಲಿ ಶ್ರೇಷ್ಠ ಆಫೀಸಿಗೆ ಸೇರ್ಕೋಬೇಕು ಅಂತ ಅನ್ಕೊಂಡಿದ್ದು. ಅದೇ ಕಾರಣಕ್ಕೆ ಕನಿಕಾ ಶ್ರೇಷ್ಠನ ಆಫೀಸಿಗೆ ಜಾಯಿನ್ ಮಾಡಿಸಿದ್ದು. ಇದೆಲ್ಲದರ ಜೊತೆಗೆ ಇಲ್ಲಿ ಶ್ರೇಷ್ಠ ತನ್ನ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ಎಂದಾಗಿ ಇಲ್ಲಿ ತಾಂಡವ್ನ ಎಲ್ಲಿ ಆಫೀಸ್ಗೆ ಹೋಗ್ತಿರೋ ಭಾಗ್ಯ ಸೆಳ್ಕೊಂಡ್ಬಿಡ್ಬೋದೇನೋ ಅನ್ನೋ ಒಂದು ಭಯದಿಂದ ಅವಳನ್ನ ತತ್ತರಿಸಿ ಹೋಗುವ ಹಾಗೆ ಮಾಡಬೇಕು, ಅವಳ ಬದುಕನ್ನ ಛಿದ್ರಗೊಳಿಸ್ಬೇಕು ಅಂತ ಯೋಚನೆ ಮಾಡಿದೆ. ತನ್ವಿಯನ್ನ ತನ್ನ ಕಪಿಮುಷ್ಟಿಗೆ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾಳೆ. ಜೊತೆಗೆ ತನ್ವಿ ಮಾಡಿದಂಥ ಆ ಒಂದು ಎಡವಟ್ಟನ್ನ ಸ್ಕೂ ಕಾಲೇಜ್ಗೆ ಬಂಕ್ ಹಾಕಿ ಹೋಗೋದನ್ನ ತನಗೆ ಹೇಗೆ ಬೇಕು ಆ ರೀತಿಯಾಗಿ ಅದನ್ನ ಬಳಸ್ಕೊಂಡಂತ ಶ್ರೇಷ್ಠ ತನ್ವಿ ಅವರ ಮನೆಗೆ ಹೋಗದೆ ಇರೋ ರೀತಿ ಮಾಡ್ತಾಳೆ. ಮಗಳು ಮನೆಗೆ ಬರದೇ ಇದ್ದಾಗ ಭಾಗ್ಯ ಹುಡ್ಕೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಮೊದಲಲ್ಲಿ ಹುಡುಕ್ತಾರೆ. ಬಟ್ ತಾಂಡವ್ ಮನೇಲಿದ್ದಾಳೆ ಅನ್ನೋದು ಗೊತ್ತಾದಾಗ ಭಾಗ್ಯ ಯಾವುದೇ ಕಾರಣಕ್ಕೂ ತನ್ವಿಯನ್ನ ಕರೀಲಿಕ್ಕೆ ಮುಂದಾಗೋದಿಲ್ಲ. ಯಾಕಂದ್ರೆ ಅಮ್ಮ ಬೇಡ ಅಂತ ಅಮ್ಮನಲ್ಲೇ ದೋಷ ಕಂಡಿಡ್ದು ಹೋಗಿರೋ ಅವಳಿಗೆ ಅಮ್ಮನ ಬೆಲೆ ಗೊತ್ತಾಗಿ ಬರಬೇಕು. ಇಷ್ಟ ಇಲ್ಲದೆ ಇರೋ ಅವಳನ್ನ ಫೋರ್ಸ್ಫುಲಿ ಕರ್ಕೊಂಡು ಬರುವುದು ಬೇಡ ಅನ್ನೋದು ಭಾಗ್ಯ ಯೋಚನೆ ಆಗಿರತ್ತೆ. ಆದ್ರೆ ಇಲ್ಲಿ ತನ್ವಿ ತಲೆಯಲ್ಲಿ ಶ್ರೇಷ್ಠ ನೋಡು, ನಿನ್ ಬಗ್ಗೆ ಯಾರು ತಲೆ ಕೆಡ್ಸ್ಕೊತಾ ಇಲ್ಲ, ನೀನ್ ಇಲ್ಲಿದ್ಯಾ ಅಂದ್ರೂ ಯಾರು ಕರಿಯೋಕ್ಕೂ ಬರ್ಲಿಲ್ಲ, ಅಷ್ಟು ನೀನು ಬೇಡ ಆಗ್ಬಿಟ್ಯಾ ಅಂತೆಲ್ಲ ತಲೆ ತುಂಬಿಡ್ತಾರೆ. ಹಾಗಾಗಿ ತನ್ವಿಗೂ ಕೂಡ ಆ ಮನೆಗೆ ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ. ಬಟ್ ಆದ್ರೂ ಕೂಡ ಅವಳ ಬುಕ್ಸ್ ಅನ್ನೆಲ್ಲ ತಗೊಂಡ್ ಬರ್ಬೇಕಾಗಿರೋದ್ರಿಂದ ಆ ಮನೆಗೆ ಹೋಗ್ಲೇಬೇಕಾದ ಅನಿವಾರ್ಯತೆ ಇದೆ. ಬಟ್ ಶ್ರೇಷ್ಠನೇ ಕರ್ಕೊಂಡು ಹೋಗ್ತೀನಿ, ನನಗಲ್ಲಿ ಅವ್ರ ಅವಮಾನ ಮಾಡ್ಬೋದು, ಬಟ್ ಪರವಾಗಿಲ್ಲ ತನ್ವಿ, ನಿನ್ಗೋಸ್ಕರ ಬರ್ತೀನಿ ಅಂತ ಶ್ರೇಷ್ಠನೇ ತನ್ವಿನ ಕರ್ಕೊಂಡು ಅವರ ಮನೆಗೆ ಹೋಗ್ತಾಳೆ. ಬಟ್ ಅಲ್ಲಿ ಭಾಗ್ಯ ಇರುವುದಿಲ್ಲ. ಕುಸುಮವರು ಮೊದಲಲ್ಲಿ ತನ್ವಿನ ಸೇರಿಸೋದಿಲ್ಲ. ಬಟ್ ಸುನಂದ ಮತ್ತೆ ಧರ್ಮ ಅಂಕಲ್ ತನ್ವಿಯನ್ನ ಒಳಗಡೆ ಬಿಟ್ಕೋತಾರೆ. ಕಾಫಿ ಕೊಡ್ತೀನಿ ಇರು ಮಗ್ಳೆ ಅಂತ ಸುನಂದವರು ಹೇಳ್ತಾರೆ. ಇವಳಿಗೆ ಆ ಕಾಫಿ, ನೀನ್ ಯಾಕೆ ಮನೆಗೆ ಬಂದೆ, ಮೊದಲು ಇಲ್ಲಿಂದ ಹೋಗ್ತಾ ಇರುವಂತ ಕುಸುಮವರು ಹೇಳಿದಾಗ, ನಾನೇನು ಇಲ್ಲಿ ಇರೋದಕ್ಕೆ ಬಂದಿಲ್ಲ, ನಾನು ಪಪ್ಪ ಮನೇಲೇ ಇರ್ತೀನಿ, ನಾನಿಲ್ಲಿ ನನ್ನ ಬುಕ್ಸ್ಗಳನ್ನ ತೆಗೆದುಕೊಂಡು ಹೋಗೋಕಷ್ಟೇ ಬಂದಿರೋದು ಅಂದಾಗ, ಇಲ್ಲಿ ಯಾಕೆ ಮಗಳೇ ಈ ರೀತಿ ಮಾತಾಡ್ತಿದ್ಯಾ, ದಯವಿಟ್ಟು ಈ ರೀತಿ ಮಾತಾಡ್ಬೇಡಕಂದ ನೀನು ಅಂತ ಹೇಳ್ತಾರೆ. ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಇಲ್ಲಿರೋದಿಲ್ಲ ಅಂತ ಹೇಳಿದಾಗ, ನಿನ್ಗೋಸ್ಕರ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅನ್ನೋದು ನಿನಗೆ ಗೊತ್ತಿದ್ಯಾ ಅಂತೆಲ್ಲ ತಾತ ಮತ್ತೆ ಇಲ್ಲಿ ಸುನಂದ್ ಅವರು ಹೇಳ್ತಿದ್ದಾರೆ. ಬಟ್ ತನ್ವಿ ಕಿವಿಗೂ ಹೋಗ್ತಿಲ್ಲ. ಈ ಕಡೆ ಕುಸುಮ ಅವರಂತೂ, ನೀನ್ ಕಾಣಿಸ್ತಾ ಇದ್ದಾಗ ನಾವ್ ಎಷ್ಟು ಒದ್ದಾಡಿದ್ವಿ ಗೊತ್ತಾ, ಅದನ್ ಬಿಟ್ಟು ನೀನು ಅವನ ಮನೇಲಿ ಕುಳಿತುಕೊಂಡಿದ್ಯಾ, ನೀನು ನಿನ್ನಂತವಳ ನಾವು ಕರಿಬೇಕು ಬರ್ಬೇಕಿತ್ತ ಅಂತ ಹೇಳಿದಾಗ, ಓ ನಿಮ್ಗೆ ನಾನು ಮನೆಗೆ ಬರ್ಲಿಲ್ಲ ಅನ್ನೋದು ಯೋಚನೆ ಇಲ್ಲ, ಪಪ್ಪ ಮನೇಲಿ ಬಂದ್ ಇದ್ದೆ ಅನ್ನೋದು ಯೋಚನೆ ಅಲ್ವಾ, ಇನ್ನು ಮುಂದೆ ಇಲ್ಲಿ ಇರೋದಿಲ್ಲ ಬಿಡಿ, ಪಪ್ಪ ಮನೆಯಲ್ಲೇ ಉಳ್ಕೋತೀನಿ ಅಂತ ಹೋಗಿ ಬ್ಯಾಗು ಬುಕ್ಕು ಎಲ್ಲವನ್ನ ಕೂಡ ಡ್ರೆಸ್ಗಳನ್ನ ತಗೊಂಡ್ ಬರ್ತಿದ್ದಾಗೆ ಅಲ್ಲಿ ಯಾರು ನೋಡ್ಕೋತಾರೆ ಕಂದ ನಿನ್ನ, ಭಾಗ್ಯ ಇಲ್ಲಿ ಎಲ್ಲವನ್ನ ಕೂಡ ನೋಡ್ಕೋತಿದ್ಲು, ನಿನ್ನ ನೋಡ್ಕೊಡೋರು ಯಾರಿದ್ದಾರೆ ಅಲ್ಲಿ, ದಯವಿಟ್ಟು ಅರ್ಥ ಮಾಡ್ಕೊ ಮಗ್ಳೆ ಅಂತ ತಾತ ಹೇಳ್ತಿದ್ರೆ ಅಲ್ಲಿ ಶ್ರೇಷ್ಠ ಆಂಟಿ ಇದ್ದಾರೆ, ಶ್ರೇಷ್ಠ ಆಂಟಿ ನನ್ನ ನೋಡ್ಕೋತಾರೆ ಅಂತ ಹೇಳ್ತಾಳೆ. ಅಷ್ಟ್ರಲ್ಲಿ ಗೊತ್ತಾಗ್ಬಿಡುತ್ತೆ, ಓ ಶ್ರೇಷ್ಠನೇ ಇದನ್ನೆಲ್ಲ ಮಾಡಿರೋದು ಅಂತ. ಜೊತೆಗೆ ಇಲ್ಲಿಗೂ ಕೂಡ ಅವರೇ ನನ್ನ ಕರ್ಕೊಂಡು ಬಂದಿದ್ದು ಅಂದಾಗ ಕುಸುಮ ಅವರು ಶ್ರೇಷ್ಠಗೆ ಗ್ರಾಚಾರ ಬಿಡಿಸಿ ಬರ್ತೀನಿ ಅಂತ ಹೊರಗಡೆ ಬರ್ತಿದ್ದಾರೆ. ಇತ್ತ ಕಡೆ ಆಲ್ರೆಡಿ ಕನಿಕಾ ಶ್ರೇಷ್ಠಗೆ ಕಾಲ್ ಮಾಡಿದ್ದೆ, ನೀನು ಜಾಬ್ ಕನ್ಫರ್ಮ್ ಆಯಿತು, ಇನ್ನು ಭಾಗ್ಯ ಒಂದು ಆಫೀಸಲ್ಲಿ ಅಕೌಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ಬೋದು, ನೀನು ನನಗೆ ಬೇಕಾದಾಗೆ ವರ್ಕ್ ಮಾಡಬೇಕು ಅಂತ ಕನಿಕಾ ಹೇಳಿದಾಗ, ನಾನು ಹೋಗ್ತಿರೋದೇ ಅದಕ್ಕಲ್ವಾ, ಭಾಗ್ಯನ ಗೋಳಿಕೊಂಡು ಅವಳನ್ನ ವಿಲವಿಲ ಅಂತ ಒದ್ದಾಡ್ಸೋಕ್ಕೆ ನೀನೇನು ಯೋಚನೆ ಮಾಡಬೇಡ ಕನಿಕಾ ಅಂತ ಹೇಳಿ ಶ್ರೇಷ್ಠ ಫುಲ್ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಿದ್ದಾರೆ. ಅದರ ನಡುವೆ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ತನ್ವಿಕಾ ಹೇಳ್ತಾಳೆ, ಆಗ ಕುಸುಮಾಂಟಿ ಹೊರಗಡೆ ಬಂದು ನನ್ನ ಹೊಡೆಯೋಕೆ ಬರ್ತಾರೆ, ಆಗ ನಾನು ಮೆಗಾ ಡ್ರಾಮಾನ ಮಾಡಬೇಕು ಅಂತ. ಅವಳು ಅನ್ಕೊಂಡಾಗೆ ಕುಸುಮ ಆಂಟಿ ಕೂಡ ಬಂದರು, ಶ್ರೇಷ್ಠನ ತರಾಟೆಗೆ ತಗೊಂಡ್ರು. ಸುನಂದ ತಾತ ಎಲ್ಲರೂ ಕೂಡ ಶ್ರೇಷ್ಠನ ತರಾಟೆಗೆ ತಗೋತಾರೆ. ನೀನು ಒಬ್ಳು ಮನುಷ್ಯ, ನಮ್ಮ ಮನೆ ಸಂಸಾರನೇ ಒಡೆದು ನುಚ್ಚುನೂರು ಮಾಡ್ಬಿಟ್ಟಿಲ್ಲ ಅಂತ ಕುಸುಮ ಅವರು ಹೇಳಿದ್ರೆ, ಇದೇ ನಾನು ನಿನಗೆ ಹೇಳ್ಕೊಟ್ಟಿದ್ದು, ನನ್ನ ಮಗಳ ಬದುಕು ಹಾಳು ಮಾಡಿದ್ದು ಸಾಲದು ಅಂತ ತನ್ವಿ ತಲೆಯನ್ನ ತುಂಬಿಸ್ತಿದ್ಯಾ ನೀನು, ತನ್ವಿನ ಮನೆ ಕಳ್ಸೋದ್ ಬಿಟ್ಟು ನಿನ್ ಮನೇಲಿ ಇಟ್ಕೊಂಡು ಏನ್ ಮಾಡ್ತಿದ್ದ ಅಂತ ಪ್ರಶ್ನೆ ಮಾಡ್ತಾರೆ. ಏನ್ ಮಾತಾಡ್ತಿದ್ರ ಆಂಟಿ, ತನ್ವಿ ಬೇಜಾರಾಗಿ ಬಂದಿದ್ಲು ಪಾಪ, ನೀವಾದ್ರೂ ಪ್ರೀತಿ ಕೊಡ್ಲಿಲ್ಲ, ನಾನಾದ್ರೂ ಪ್ರೀತಿ ಕೊಟ್ಟು ಉಳಿಸ್ಕೊಂಡೆ, ಒಳ್ಳೇದ್ ಮಾಡಿದ್ದೆ ತಪ್ಪಾಗೋಯ್ತಾ ಅಂದಾಗ ತಾತ ಧರ್ಮ ಅಂಕಲ್ ಕೂಡ ಹೇಳ್ತಾರೆ, ಶ್ರೇಷ್ಠ ಆತ ನಿನ್ನಾಟ ನಡೆಯೋದಿಲ್ಲ, ಸುಮ್ಮನಿರಮ್ಮ ನೀನು ಅಂತ ಹೇಳಿ. ಆದ್ರೆ ಇಲ್ಲಿ ಶ್ರೇಷ್ಠ ಮಾತ್ರ ಏನ್ ತಪ್ಪು ಮಾಡಿದೆ ಅಂತ ಪ್ರಶ್ನೆ ಮಾಡ್ತಿದ್ರೆ ಇಲ್ಲಿ ಕುಸುಮ ಅವರು ನಾಲ್ಕು ಜನ ಇದ್ದಾರೆ ಅಂತ ಸುಮ್ಮನಿದ್ದೀನಿ, ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಕೆನ್ನೆಗೆ ಬಾರಿಸಿ ಕಳಿಸ್ತಿದ್ದೆ ಅಂತ ಹೇಳಿದ್ರೆ ಸುನಂದ್ ಅವರು ನಿನ್ನ ಅಪ್ಪ ಅಮ್ಮ ಇದೇನಾ ಕಳಿಸಿದ್ದು ನಿನ್ಗೆ ಅಂದಾಗ ಶ್ರೇಷ್ಠ ನನ್ನ ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ಬೇಡಿ, ಅವ್ರಿಗೆ ನಾನು ಬೇಡದೆ ಇರಬಹುದು, ಬಟ್ ನನಗೆ ನನ್ನ ಅಪ್ಪ ಅಮ್ಮ ಬೇಕಾಗಿದ್ದಾರೆ, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡಿ ಅಂತ ಕಣ್ಣೀರು ಹಾಕ್ತಾಳೆ. ಈ ಕಡೆ ತನ್ವಿ ಅವಳು ಮೊಸಳೆ ಕಣ್ಣೀರನ್ನ ನಂಬೇಡ ನೀನು ಅಂತ ಮನೆಯವರು ಹೇಳ್ತಾ ಇದ್ರು. ಇಲ್ಲಿ ತನ್ವಿ ನಾನು ನೋಡ್ತಾ ಇದ್ದೀನಿ, ಶ್ರೇಷ್ಠ ಆಂಟಿ ಸುಮ್ಮನಿದ್ದಾರೆ, ಅವ್ರಿಗೆಲ್ಲ ಎಷ್ಟು ಅವಮಾನ ಮಾಡಿದ್ರಿ, ನನಗೋಸ್ಕರ ಅವ್ರು ಬಂದಿದ್ದು, ಬನ್ನಿ ಆಂಟಿ ಹೋಗೋಣ ಅಂತ ತನ್ವಿ ಶ್ರೇಷ್ಠನ ಕರ್ತ್ಕೊಂಡು ಹೋಗ್ಬಿಡ್ತಾಳೆ. ಇತ್ತ ಕಡೆ ಭಾಗ್ಯ ಆಫೀಸ್ಗೆ ಶ್ರೇಷ್ಠ ಎಂಟ್ರಿ ಕೊಡ್ತಿದ್ದಾಳೆ. ಶ್ರೇಷ್ಠ ಎಂಟ್ರಿ ಕೊಡ್ತಿದ್ದಾಗೆ ಭಾಗ್ಯ ಏನಿದು ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ರೆ, ಯಾಕೆ ಅಂದ್ರೆ ಈ ಒಂದು ಆಫೀಸಲ್ಲಿ ನಾನೇ ಅಕೌಂಟ್ ಮ್ಯಾನೇಜರ್ ಅಂತ ಹೇಳ್ತಾರೆ. ಕನಿಕಾ ನಿನ್ನನ್ನು ರೆಫರ್ ಮಾಡಿದ್ದು ಅಂತ ಶಾಕ್ ಆಗ್ತಿದ್ದಾರೆ. ಖಂಡಿತ ಇದ್ರಲ್ಲಿ ಏನೋ ಮಹಾನ್ ಕುತಂತ್ರನೇ ಇದೆ ಅನ್ನೋದು ಭಾಗ್ಯಗೆ ಗೊತ್ತಾಗುತ್ತೆ, ಬೇಕು ಅಂತಾನೆ ಕನಿಕಾ ಶ್ರೇಷ್ಠನ ಸೆಲೆಕ್ಟ್ ಮಾಡಿದ್ದಾರೆ ಅಂತ. ಇದೆಲ್ಲದರ ಜೊತೆಗೆ ವರ್ಕ್ ಎಲ್ಲ ನಡೆಯುತ್ತೆ, ಸಂಜೆ ಆಗುತ್ತೆ. ಅಷ್ಟರಲ್ಲಿ ಭಾಗ್ಯ ಆಫೀಸ್ಗೆ ತನ್ವಿ ಎಂಟ್ರಿ ಕೊಟ್ಟಿದ್ದಾಳೆ. ತನ್ವಿಯನ್ನ ಅಯ್ಯೋ ನನ್ನ ಮಗಳಿ ಅಂತ ಹೇಳಿ ಮುದ್ದಾಡ್ತಿದ್ದಾರೆ ಶ್ರೇಷ್ಠ. ಅದನ್ನ ನೋಡಿದ್ದೆ ಭಾಗ್ಯ ಶಾಕ್ ಆಗ್ತಾರೆ. ಮಗಳಿ ಅಂತ ಕರೆದ್ರು ತನ್ವಿ ಅಮ್ಮನ ಕಡೆ ತಿರುಗೂ ಕೂಡ ನೋಡ್ದೆ ಶ್ರೇಷ್ಠ ಜೊತೆ ಹೊರಟೆ ಬಿಡ್ತಾಳೆ. ಕೊನೆಗೂ ಇಲ್ಲಿ ಭಾಗ್ಯಳನ್ನ ಒಂಟಿ ಮಾಡೋಕೆ ಮುಂದಾಗ್ತಿದ್ದಾಳೆ ಶ್ರೇಷ್ಠ. ಇಲ್ಲಿ ತನ್ವಿ ಅಮ್ಮನನ್ನ ಬಿಟ್ಟು ಅಪ್ಪನ ಬಳಿಗೆ ಹೋಗಿದ್ದಾಳೆ. ಈ ಕಡೆ ಅಮ್ಮ ಅಂತ ಅಮ್ಮನ್ನ ಕರೆಯೋದ್ ಬಿಟ್ಟು ಶ್ರೇಷ್ಠಳನ್ನ ಕರೀತಿದ್ದಾಳೆ. ಇದೆಲ್ಲವೂ ಕೂಡ ಭಾಗ್ಯ ಮನಸ್ಸನ್ನೇ ಛಿದ್ರಗೊಳಿಸ್ತದೆ. ಇದ್ರ ಜೊತೆಗೆ ಶತ್ರುಗಳ ಹಾವಳಿ ಚಕ್ರವ್ಯೂಹದಲ್ಲಿ ಬಂದಿ ಆಗ್ತಿದ್ದಾರೆ ಭಾಗ್ಯ. ಇದೆಲ್ಲದಕ್ಕೂ ಕೂಡ ಉತ್ತರವಾಗಿ ಸಿಡಿದಂತಹ ಭಾಗ್ಯ ತನ್ನ ಮಗಳನ್ನ ಕಿತ್ಕೊಂಡ ತಾಂಡವ್ ಶ್ರೇಷ್ಠಗೆ ಇಬ್ರಿಗೂ ಕೂಡ ಸರಿಯಾಗಿ ಬಾರಿಸಿ ದಂಡಂ ದಶಂಗುಣಂ ಅನ್ನೋ ರೀತಿಯಲ್ಲಿ ಅವರಿಬ್ರಿಗೂ ಕೂಡ ಸರಿಯಾಗಿ ಉತ್ತರ ಕೊಟ್ಟು ಬೆಂಡತ್ತಿ ತನ್ನ ಮಗಳನ್ನ ವಾಪಸ್ ಮನೆ ಕರ್ಕೊಂಡು ಬರ್ತಾರ ಅನ್ನೋದನ್ನ ಕೂಡ ಕಾದು ನೋಡ್ಬೇಕಾಗಿದೆ.